ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ತತ್ಪರಿವರ್ತನಂ ಭವ. ಸ್ವಯಂ ನೀವೇ ಪರಿವರ್ತನೆ ಆಗಬೇಕು, ಆಗಿ ಪರಿವರ್ತನೆರಾಗಿ. ನೋಡಿ, ಕಷ್ಟದ ಬದುಕು ಬದಲಾಗಬೇಕು, ಸಂಕಷ್ಟಗಳು ಕೊನೆಯಾಗಬೇಕು, ಆನಂದದ ಪರಿವರ್ತನೆ ಸದಾಕಾಲ ತುಂಬಿರಬೇಕು. ಪರಿವರ್ತನೆ ಎಂಬತಕ್ಕಂಥದ್ದು ಇದು ಜಗತ್ತಿನ ನಿಯಮ, ಜಗದ ನಿಯಮ ಎಂಬುದಾಗಿ ಹೇಳ್ಬೋದು. ಒಂದು ಮಗು ಮಗುವಾಗಿರುತ್ತೆ, ಬರ್ತಾ ಬರ್ತಾ ಯೌವನದಲ್ಲಿ ಹುಡುಗನಾಗ್ತಾನೆ, ಹುಡುಗಿ ಆಗ್ತಾಳೆ, ಅದಾದ ನಂತರ ಗೃಹಸ್ಥನಾಗ್ತಾನೆ, ಏನೋ ಒಂದು ಮುಪ್ಪಾಗುತ್ತೆ, ಮುದುಕನಾಗ್ತಾನೆ, ಮುಂದೆಲ್ಲ ಒಂದಿನ ಹೋಗುತ್ತೆ. ಇದು ಪರಿವರ್ತನೆ ಅನ್ನೋದು ಎಲ್ಲವೂ ಕೂಡ ನಿಂತಿರುವಂಥ ಒಂದಲ್ಲ. ಇನ್ನೊಂದು, ನಿಂತಿರೋ ವಸ್ತು ಬೇಗ ಹಾಳಾಗುತ್ತೆ. ಯಾವುದೋ ಒಂದು ಜಾಗದಲ್ಲಿ ಒಂದು ವಸ್ತುನ ಎಸಿರಿ, ಅದು ಅಲ್ಲೇ ತುಕ್ಕಿಡಿದು ಅದರ ಒಂದು ಸ್ಥಿತಿನೇ ಕಳಪೆ ಆಗುತ್ತೆ. ಒಂದು TV ಅದು ಉಪಯೋಗ ಮಾಡಿಬಿಡಿ, ಒಂದೇ ಜಾಗದಲ್ಲಿ ಇಟ್ಬಿಡಿ, ಅದು ಕೆಟ್ಟು ಹೋಗಿರುತ್ತದು. ಯಾಕಂದರೆ ಉಪಯೋಗಿಸೋದಿಲ್ಲ, ಅದನ್ನು ಪರಿವರ್ತನೆ ಮಾಡ್ತಾ ಇರಬೇಕು, ಸರಿಪಡಿಸ್ತಾ ಇರಬೇಕು, ಓಡಿಸ್ತಾ ಇರಬೇಕು. ಮತ್ತು ಇನ್ನೊಂದು, ಚಲಿಸುವ ವಸ್ತುಗಳು ಯಾವತ್ತೂ ಬೀಳೋದಿಲ್ಲ. ಒಂದು ಗಾಡಿ ಅಥವಾ ಸೈಕಲ್ಲು ಚಲನೆ ಮಾಡ್ತಾಯಿದ್ರೆ ಎರಡು ಚಕ್ರದಲ್ಲಿ ಸುತ್ತಾಡ್ಬಿಡುತ್ತದು. ಆದರೆ ಆ ಸೈಕಲ್ನ ಎರಡು ಚಕ್ರದಲ್ಲಿ ನಿಲ್ಲಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೊಂದು ಸ್ಟ್ಯಾಂಡ್ ಹಾಕಿ ನಿಲ್ಲಿಸ್ಬೇಕು ನಾವು. ಯಾಕಂದರೆ ಸುತ್ತೋವಾಗ ಅದು ಸುತ್ತುತ್ತಾನೆ ಇರುತ್ತೆ, ಚಲಿಸುವ ವಸ್ತುಗಳು ಬೀಳೋದಿಲ್ಲ. ಹಾಗೆ ನಾನು ಹೇಳಲಿಕ್ಕೆ ಹೊರಟಿರೋದು, ಬಹಳ ಏನೇನೋ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ. ಪರಿವರ್ತನೆ ಅನ್ನೋದು ಜಗದ ನಿಯಮ. ಯಾವಾಗಲೂ ಏನಾದರೂ ಒಂದು ಜೀವನ ಅನ್ನೋದು ಪರಿವರ್ತನೆ ಆಗಬೇಕು. ಯಾವುದೋ ಒಂದು ಪೇಚಾಟ, ಯಾವುದೋ ಒಂದು ವಿಷಯ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಿರ್ತಾರೆ, ಯಾವುದೋ ಒಂದು ತೊಳಲಾಟ ಇರುತ್ತೆ, ಕಷ್ಟ ಇರುತ್ತೆ, ನಷ್ಟ ಇರುತ್ತೆ. ಆ ಒಂದು ತೊಳಲಾಟದಲ್ಲೇ ತಾವು ಸಿಕ್ಕಾಕೊಂಡು ಜೀವನ ಅನ್ನೋದನ್ನ ಅಂಧಕಾರದಲ್ಲಿ ದೂಡ್ತಾ ಬಹಳ ಪ್ರಶಾಂತವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಗಲಿಬಿಲಿ ಮಾಡ್ಕೊಂಡು ಹಾಳು ಮಾಡ್ಕೊಂಡು ನೀವು ಸಂತೋಷವಾಗಿರೋದಿಲ್ಲ, ಇನ್ನೊಬ್ಬರು ಕೂಡ ಸಂತೋಷವಾಗಿರೋಕ್ಕೆ ಬಿಡೋದಿಲ್ಲ, ನೀವು ನೀವಾಗಿರೋದಿಲ್ಲ, ಸರಿಯಾದಂತಹ ಒಂದು ಕ್ರಮಬದ್ಧತೆ ಕೂಡ ಜೀವನದಲ್ಲಿರೋದಿಲ್ಲ. ನಿಮಗೆ ಕಷ್ಟಗಳಿದ್ದಾವೆ, ಸಾಲ ಮಾಡ್ಕೊಂಡಿದ್ದೀರಾ, ಇರಲಿ. ಜೀವನ ಅನ್ನೋದು ಬಹಳ ದುಸ್ತರಾಗಿದೆ, ಆರೋಗ್ಯ ಸಮಸ್ಯೆ ಇರಲಿ. ಕೂತ್ಕೊಳ್ಳಿ, ಒಂದೆರಡು ನಿಮಿಷ ಯೋಚನೆ ಮಾಡಿ, ಸರಿಪಡಿಸುವಂಥ ಮಾರ್ಗವನ್ನು ಹುಡುಕಿ. ಅಯ್ಯೋ ನನ್ನ ಆರೋಗ್ಯ ಹೀಗಾಯಿತು ಹೀಗಾಯಿತು ಹೀಗಾಯಿತು, 3 ವರ್ಷ ಆಯಿತು ಮನೆಯಲ್ಲೇ ಕೂತ್ಕೊಂಡ್ಬಿಡೋದು ಅಷ್ಟೇ, ಮುಗೀತು. ನೋಡಿ, ಸುಖ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಎಲ್ಲೋ ಹೋಗ್ತಾ ಇದ್ದ ಮನುಷ್ಯ, 3 ದಾರಿ ಇತ್ತು, ಅವ್ನು ಗಾಡಿಯಲ್ಲಿ ಹೋಗ್ತಾ ಇದ್ದ, ಇದ್ದಕ್ಕಿದ್ದಂಗೆ ಬಿದ್ದೋದ. 3 ದಾರಿಲಿ ಬಿದ್ದೋಗಿದ್ದು 3 ವರ್ಷದ ಹಿಂದೆ.
ಯಾವಾಗ ಅವನು ಬಿದ್ದೋದ ಆವಾಗಿಂದ ಅವನು ಕೆಲಸ ಕಾರ್ಯ ಮಾಡೋದನ್ನೇ ಬಿಟ್ಬಿಟ್ಟ, ಮನೆಯಲ್ಲೇ ಕೂತ್ಕೊಂಡ, ತಿನ್ನೋದು ಕುಂದ್ರೋದು. ಕೇಳಿದ್ರೆ ಯಾರೋ ಮಾಟ ಮಾಡಿಸ್ಬಿಟ್ಟಿದ್ದಾರೆ, ಯಾರೋ ಆಗದೇ ಇರೋರು ಏನೋ ಮಾಡಿಬಿಟ್ಟಿದ್ದಾರೆ, ಈಗ ಮೂರು ದಾರಿಲಿ ಬಿದ್ದೆ, ಏನೋ ಗ್ರಹಚಾರ ವಕ್ರಿಸ್ಕೊಂಡ್ಬಿಟ್ಟಿದ್ದೆ, ಆಗಿಂದ ನನ್ನ ಕೈ ಕಾಲೆಲ್ಲ ಚೆನ್ನಾಗಿಲ್ಲ, ಯಾರೋ ಹಿಂದೆ ಬಂದು ಹೊಡೆದಂಗೆ ಆಗುತ್ತೆ, ತಳೆದಂಗೆ ಆಗುತ್ತೆ, ನುಗ್ದಂಗೆ ಆಗುತ್ತೆ. ಇದು ನೋಡಿ, ನಿಜವಾಗ್ಲೂ ಹೇಳಬೇಕಂತಂದರೆ ನಿಮ್ಮಲ್ಲಿರ್ತಕ್ಕಂಥ ಅಶಿಸ್ತು, ಸೋಮಾರಿತನ ಅಂತ ಹೇಳ್ಬೋದು ನಾವು. ಸರಿ, ಏನೋ ಬಿದ್ದಿದ್ದೀರ, ಪರಿಹಾರ ಮಾಡಿ ಮುಂದಕ್ಕೆ ಹೋಗಿ, ಒಂದು ಇಳೆ ತೆಗೀರಿ, ಒಂದು ನಿಂಬೆಹಣ್ಣು ಏನೋ ಒಂದು ದೃಷ್ಟಿ ತೆಗೀರಿ, ಮುಂದಕ್ಕೆ ಹೋಗಿ. ಇಲ್ಲ ಯಾವ ದೇವಸ್ಥಾನಕ್ಕೆ ಹೋಗಿ ಏನೋ ಒಂದು ಯಂತ್ರ ಗಿಂತ್ರ ಕಟ್ಟಿಸ್ಕೊಳ್ಳಿ, ಮುಂದಕ್ಕೆ ಹೋಗಿ. ಇಲ್ಲ ಯಾರೋ ತಂತ್ರಿಗಳ ಹತ್ರ ಹೋಗಿ ಎಲ್ಲ ರೀತಿ ಸರಿಪಡಿಸ್ಕೊಂಡು ಮುಂದಕ್ಕೆ ಹೋಗಿ ಕೆಲಸ ಮಾಡಿರಿ, ಯಾರು ಬೇಡ ಅಂದರು. ಒಂದು ನೆಪ ಹಿಡ್ಕೊಂಡು ಆ ನೆಪದಲ್ಲೇ ಜೀವನ ಸಾಗ್ತಾ ನಿಮ್ಮ ಜೀವನವನ್ನು ಬರಡು ಮಾಡ್ಕೊಂಡು ಎಲ್ರಿಗೂ ಅರ್ಥ ಆಗ್ಬಿಡುತ್ತೆ ಮುಂದೆ ಇವನೇನು ಹೇಳಿದ್ರು ಸತ್ಯ ಹೇಳಲ್ಲ, ಸುಳ್ಳೆ ಹೇಳ್ತಾ ಇದ್ದಾನೆ, ಯಾವುದೇ ರೀತಿಯಾಗಿ ಇವನು ಮುಂದೆ ಬರೋದಿಲ್ಲ, ಕೆಲಸ ಮಾಡೋದಕ್ಕೊಂದು ಆಗೋದಿಲ್ಲ, ಅದಕ್ಕೊಂದು ನೆಪ, ಸೋಮಾರಿತನಕ್ಕೊಂದು ಸಿದ್ಧಾಂತ, ಹೀಗಾಗಿ ಅದು ಇದು ಅಂತ ಕತೆ ಕಟ್ಬಿಡೋಂತ. ಇದು ಇಂಥ ಒಂದು ಮನಸ್ಥಿತಿ ಅನ್ನೋದು ಬಹಳಷ್ಟಿದೆ. ಏನಪ್ಪ ಒಂದು 50 ವರ್ಷ ಆಗಿದೆ, 60 ವರ್ಷ ಆಗಿದೆ, ಕೂತ್ಕೊಂಡು ತಿನ್ನಲಿ ಬೇಡ ಅನ್ನಲ್ಲ. ಬರೀ 30, 35 ವರ್ಷ, 40 ವರ್ಷಕ್ಕೆ ಇಂತಹ ಆಲೋಚನೆಗಳನ್ನು ಮಾಡ್ತಾ ಆಲಸ್ಯತನ, ಸೋಮಾರಿತನ, ಮನೆ ಬಿಟ್ಟು ಹೋಗಲ್ಲ, ಮನೆಯಲ್ಲೇ ಬಿದ್ದಿರ್ತಾರೆ. ಏಳೋದು 12 ಗಂಟೆ, ತಿನ್ನೋದು 3 ಗಂಟೆ, ಮಲಗೋದು 12 ಗಂಟೆ, ಇಂಥ ಒಂದು ಪರಿಸ್ಥಿತಿ ಬದುಕು. ಕೆಲವೊಬ್ಬರು ಓದಿರ್ತಾರೆ, ಬಹಳ ಓದಿರ್ತಾರೆ, MBA ಎಲ್ಲನೂ ಮಾಡಿರ್ತಾರೆ, ಆದರೆ ಮನೆಯಲ್ಲೇ ಕುಂತು ಆರಾಮಾಗಿ ಊಟ ಮಾಡ್ತಿರ್ತಾರೆ. ಏನಕ್ಕೆ ಬೇಕಾದ್ರೂ ಆ ಅಮ್ಮನ ಹತ್ರ ಕಾಸು ಕೇಳ್ಕೊಳೋದು, ಹೋಗೋದು, ಅಲ್ಲೆಲ್ಲ ಟೀ ಕುಡಿಯೋದು, ಮನೆಗೆ ಬರೋದು. ಅವ್ರ ತಾಯಂದ್ರೆ ಇಲ್ಲಿ ಬಂದು ಅಳೋದು, ನನ್ನ ಮಗ ಹೇಳಿದ ಮಾತು ಕೇಳಲ್ಲ, ಕೆಲಸಕ್ಕೆ ಹೋಗಂದ್ರೆ ಹೋಗಲ್ಲ, ಅವ್ನಿಗೆ ಯಾರು ಹೆಣ್ಣು ಕೊಡ್ತಾರೆ ಅಂತ. ಪರಿವರ್ತನೆ ಅನ್ನೋದು ಜಗದ ನಿಯಮ. ಪರಿವರ್ತನೆ ಆಗಿ ಬದುಕನ್ನು ಬಹಳ ವಿಸ್ತೃತವಾಗಿ ತೆಗೆದುಕೊಂಡೋಗಿ, ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳನ್ನು ಪರಿಹರಿಸುವಂಥ ನಿಟ್ಟಿನಲ್ಲಿ ಸಾಗಿ, ಜಂಜಾಟ ಬಿಡಿ, ತೊಳಲಾಟ ತೆಗೆದುಹಾಕಿ, ಸಾಮಾನ್ಯ ಒಂದು ಕಲ್ಪನೆ ಇಟ್ಕೊಂಡು ಏನೋ ಒಂದು ರೀತಿಯಲ್ಲಿ ಸಮಸ್ಯೆ ಇದೆ, ಈಗ ಇದ್ದಕ್ಕಿದ್ದ ಹಾಗೆ ನಿಮಗೆ ಸಮಸ್ಯೆ ಆಗ್ತಾ ಇದೆ, ಬಿಸಿಲು ತಾಪಮಾನ ಜಾಸ್ತಿ ಆಗುತ್ತೆ, ಸಾಮಾನ್ಯ ಜ್ಞಾನ ಅದು. ಸ್ವಲ್ಪ ಹೋಗಿ ಎಲ್ಲರೂ ಒಂದು ಕೂತ್ಕೊಂಡು ನೀರು ಕುಡೀರಿ, ಒಂದು ಎಳ್ನೀರು ಕುಡೀರಿ, ಇದು ಸಾಮಾನ್ಯ. ಇದು ಆ ಸಾಮಾನ್ಯ ಜ್ಞಾನವನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಏನೋ ಒಂದು ರೀತಿಯಲ್ಲಿ ದುರಹಂಕಾರ, ದುರ್ನಡತೆ, ಇದನ್ನು ಮೊದಲು ತೆಗೆದುಹಾಕಿ. ನಿಮ್ಮ ಜೀವನದಲ್ಲಿ ಕಷ್ಟದ ಬದುಕು ಬಹಳಷ್ಟು ನಿಮ್ಮನ್ನು ತೊಂದರೆಗಳನ್ನು ಕೊಡ್ತಾ ಇದ್ರೆ, ಕಷ್ಟ ಸಂಕಷ್ಟಗಳು ಹೆಚ್ಚಾಗ್ತಾ ಇದೆ, ಖುಷಿ ಇಲ್ಲ, ಬದುಕಿನಲ್ಲಿ ಚಿಂತೆಗಳು ಆವರಿಸ್ಕೊಂಡು ಬಹಳ ಒಂದು ದುಸ್ತರವಾದಂತಹ ಒಂದು ಸಾಕ್ತಾ ಇದ್ದಾರೆ, ಏನೋ ಒಂದು ಕಾಡಾಟ, ಪೀಕ್ಲಾಟ, ತೊಂದರೆ ನಿಮ್ಮನ್ನು ಹೈರಾಣ ಮಾಡಿ ಮುಪ್ಪಾಗಿ ಮಾಡ್ತಾ ಇದೆ. ಈ ಪರಿಸ್ಥಿತಿಯಿಂದ ಹೊರಗಡೆ ಬರಬೇಕು.
ಇಂತಹ ಒಂದು ನಡಾವಳಿಯಿಂದ ಹೊರಗಡೆ ಬರಬೇಕು. ಜೀವನ ಅನ್ನೋದು ಸರಿ ಮಾಡಿಕೊಳ್ಬೇಕು. ಸರಿ, ಏನಾರ ಮಾಡಿ, ನಾನೊಂದು ಪರಿಹಾರ ಹೇಳ್ಕೊಡ್ತೀನಿ, ತಂತ್ರ ಪರಿಹಾರ. ಒಂದು ಓಂಕಾರದ ಚಿತ್ರಪಟವನ್ನು ಮಾಡಿ, ದೊಡ್ಡದಾಗಿರಲಿ, ಸ್ವಲ್ಪ ಒಂದು ದೊಡ್ಡದಾಗಿ ಒಂದು ಗೋಡೆ ಮೇಲಾದರೂ ಬರೀರಿ, ತೊಂದರೆ ಇಲ್ಲ. ಅಥವಾ ಒಂದು ಯಾವುದಾದ್ರೂ ದೊಡ್ಡ ಪೇಪರ್ ತೊಗೊಂಡು ಅದ್ರ ಮೇಲಾದ್ರೂ ಬರೀರಿ, ಈ ಚಾರ್ಟ್ ಗಿಟ್ ಅಂಟಿಸ್ತಾರಲ್ಲ ಆ ರೀತಿಯಲ್ಲಾದರೂ ಬರೀರಿ, ತೊಂದರೆ ಇಲ್ಲ. ಅಥವಾ ನೀವು ಬ್ಯಾನರ್ ರೆಡಿ ಮಾಡ್ಕೊಂಡು ಓಂಕಾರ ಹಾಕ್ಕೊಳ್ತೀರಾ, ಹಾಕ್ಕೊಳ್ಳಿ, ಅದು ನಾವು ಕೇಳೋದಿಲ್ಲ. ದೊಡ್ಡದಾಗಿರಲಿ ಓಂಕಾರ, ಅದು ಪೂರ್ಣವಾಗಿ ನಿಮಗೆ ಕಾಣಬೇಕು. ಪೂರ್ವ ದಿಕ್ಕಿನ ಅಭಿಮುಖವಾಗಿ ನೀವು ಕುಳಿತುಕೊಳ್ಳಿ, ಓಂಕಾರದ ಮುಂದೆ ನೀವು ಕುಳಿತುಕೊಳ್ಳಿ. ಅದನ್ನು ಸಾಧ್ಯವಾದಷ್ಟು ಅದರ ಮುಂದೆ ಕುಳಿತುಕೊಂಡು ಎಷ್ಟು ಸಾಧ್ಯನಷ್ಟು ಈ ಮಂತ್ರವನ್ನು ನಿತ್ಯ ಜಪ ಮಾಡಿ. ಅಂದರೆ 24 ಗಂಟೆ ಈ ಮಂತ್ರ ಹೇಳ್ಕೊಂಡು ಕೂತ್ಕೊಂಡ್ರೆ ಜೀವನ ಆಗಲ್ಲ. ಎಷ್ಟು ಸಾಧ್ಯನೋ ಅಷ್ಟು ದೇವರು ಪೂಜೆ ಮಾಡ್ತಿರಲ್ಲ, ಒಂದು 5 ನಿಮಿಷ, 10 ನಿಮಿಷ, ಒಂದು 15 ನಿಮಿಷ ಧ್ಯಾನಾಸಕ್ತರಾಗಿ ಈ ಮಂತ್ರವನ್ನು ಜಪ ಮಾಡಿ. ಹಾಗಂತ ದಿನಪೂರ್ತಿ ಈ ಮಂತ್ರ ಜಪ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವುದೂ ಸಹ ಸಿಗಲ್ಲ ನಿಮಗೆ. ಕನಿಷ್ಠ ಅಂದರೆ ಒಂದು 5-10 ನಿಮಿಷ ಅಥವಾ 15 ನಿಮಿಷ ಗಂಟನಾದರೂ ಈ ಮಂತ್ರವನ್ನು ಜಪ ಮಾಡಿ ದಿನನಿತ್ಯದ ಒಂದು ಜೀವನದಲ್ಲಿ ಇದು ಒಂದು ಅಭ್ಯಾಸ ಆಗಿ ಹೋಗಲಿ ನಿಮ್ಮದು. ಮಂತ್ರ ಸ್ವರೂಪ ಹೀಗಿದೆ: ದೇಹಿ ಸೌಭಾಗ್ಯಂ ಆರೋಗ್ಯಂ ದೇಹಿ ಮೇ ಪರಮಂ ಸುಖಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಾಹಿ. ಬಹಳ ಒಂದು ಉಪಯುಕ್ತವಾಗಿರ್ತಕ್ಕಂಥ ಮಂತ್ರ, ಸುಲಭವಾಗಿರ್ತಕ್ಕಂಥ ಮಂತ್ರ ಸ್ವರೂಪ. ದೇಹಿ ಸೌಭಾಗ್ಯಂ ಆರೋಗ್ಯಂ ದೇಹಿ ಮೇ ಪರಮಂ ಸುಖಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಾಹಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಇದು. ಇದರ ಪ್ರಯೋಜನ ಪಡೆಯಿರಿ. ಒಂದು 5-10 ನಿಮಿಷ, 15 ನಿಮಿಷ ಇದನ್ನು ಜಪವನ್ನು ಮಾಡ್ತಾ ಮುಂದಿನ ಕೆಲಸಕ್ಕೆ ಹೋಗಿ ಕಷ್ಟ ನಿವಾರಣೆ ಆಗಿ ಸಂಕಷ್ಟ ತೊಲಗಿ ಜೀವನ ಅನ್ನೋದು ಆನಂದಮಯವಾದಂಥ ಒಂದು ಪ್ರಕಾರ ವಿಶಾಲಕ್ಕೆ ದೂಡುತ್ತೆ. ಆನಂದಮಯ ಈ ಜಗಹೃದಯ, ಭಯ ಏತಕ್ಕೆ ಅಂತ. ಹಾಗಾಗಿ ಆ ರೀತಿಯಲ್ಲಿ ನಡ್ಕೊಳ್ಳಿ, ಬಹಳ ಶುಭವಾಗಲಿ ನಿಮಗೆ. ಹಾಗೆ ನಿಮಗೇನಾದರೂ ಸಮಸ್ಯೆಗಳಿದ್ದರೆ ಕಮೆಂಟ್ನಲ್ಲಾದರೂ ತಿಳಿಸಿ, ಅದ್ರ ಬಗ್ಗೆ ಮಾಹಿತಿ ನೀಡುವಂಥ ಒಂದು ಕೆಲಸ ನಮ್ಮಿಂದ ಇರುತ್ತೆ. ಅಥವಾ ನಮ್ಮ ವಾಟ್ಸಪ್ಗಾದರೂ ತಿಳಿಸಿ. ಅಥವಾ ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ ಅದಕ್ಕೆ ಪರಿಹಾರ್ಥ ವಿಚಾರಗಳಿದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು ನಮ್ಮ ಜೊತೆ. ಅಥವಾ ನೇರವಾಗಿ ಕೂಡ ಬಂದು ಭೇಟಿಯಾಗ್ಬೋದು. ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಿನಲ್ಲಿದೆ. ಬರೋ ಮುಂಚೆ ಸಮಯವನ್ನು ಮೊದಲೇ ನಿಗದಿಪಡಿಸ್ಕೊಂಡು ಬನ್ನಿ. ನಾನು ನಿಮ್ಮ ಗಿರಿಧರ್ ಭಟ್. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.